ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲ ಪ್ರಶ್ನೆ, ಕಪ್ಪೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ನಿಮ್ಮ ಆಯ್ಕೆ option A Italy, option B Panama, option C Bangla, option D Nigeria. ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪೆ ಪನಾಮ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ ಎರಡು, ಅತಿ ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಹಣ್ಣು ಯಾವುದು? ನಿಮ್ಮ ಆಯ್ಕೆ ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಸೇಬು ಹಣ್ಣು, ಆಪ್ಷನ್ ಸಿ ಕಿವಿ ಹಣ್ಣು, ಆಪ್ಷನ್ ಡಿ ಸ್ಟ್ರಾಬೆರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ ಹಣ್ಣು ಅತಿ ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಹಣ್ಣಾಗಿದೆ. ಪ್ರಶ್ನೆ ಮೂರು, ನಾಯಿಗಳನ್ನು ಹೊರತುಪಡಿಸಿ ಯಾವ ಜೀವಿಗಳಿಗೆ ಬಾಂಬನ್ನು ಹುಡುಕಲು ಕಲಿಸಲಾಗುತ್ತದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಜೇನುನೊಣ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಹಂದಿ, ಆಪ್ಷನ್ ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಎ ನಾಯಿಗಳನ್ನು ಹೊರತುಪಡಿಸಿ ಜೇನುನೊಣಗಳಿಗೆ ಬಾಂಬನ್ನು ಹುಡುಕಲು ಕಲಿಸಲಾಗುತ್ತದೆ. ಪ್ರಶ್ನೆ ನಾಲ್ಕು, ಭಾರತದ ಶೀತ ಮರುಭೂಮಿ ಎಂದೇ ಪ್ರಸಿದ್ಧಿಯಾದ ಶ್ರೇಣಿ ಯಾವುದು? ನಿಮ್ಮ ಆಯ್ಕೆಗಳು option A Darjeeling, option B Nanda Devi, option C Pir Panjal, option D Nilgiri. ಸರಿಯಾದ ಉತ್ತರ ಆಪ್ಷನ್ ಸಿ ಪೀರ್ ಪಂಜಲ್ ಭಾರತದ ಶೀತ ಮರುಭೂಮಿ ಎಂದೇ ಪ್ರಸಿದ್ಧಿಯಾದ ಶ್ರೇಣಿಯಾಗಿದೆ. ಪ್ರಶ್ನೆ ಐದು, ಬ್ಲ್ಯಾಕ್ ಆ್ಯಪಲ್ ಎಲ್ಲಿ ಕಂಡುಬರುತ್ತದೆ? ನಿಮ್ಮ ಆಯ್ಕೆ option A China, option B America, option C Malaysia, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾದಲ್ಲಿ ಬ್ಲ್ಯಾಕ್ ಆ್ಯಪಲ್ ಕಂಡುಬರುತ್ತದೆ. ವೀಕ್ಷಕರೇ, ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಪ್ರೆಸ್ ಮಾಡಿ. ಪ್ರಶ್ನೆ ಆರು, ಹೃದಯ ರೋಗಕ್ಕೆ ಪ್ರಮುಖ ಕಾರಣ? ನಿಮ್ಮ ಆಯ್ಕೆ ಆಪ್ಷನ್ ಎ ಟೀ ಸೇವನೆ, ಆಪ್ಷನ್ ಬಿ ಕಾಫಿ ಸೇವನೆ, ಆಪ್ಷನ್ ಸಿ ಕರಿದ ಆಹಾರ ಪದಾರ್ಥಗಳು, ಆಪ್ಷನ್ ಡಿ ಚಾಕೊಲೇಟ್ಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಕರಿದ ಆಹಾರ ಪದಾರ್ಥಗಳು ಹೃದಯ ರೋಗಕ್ಕೆ ಪ್ರಮುಖ ಕಾರಣವಾಗಿದೆ. ಪ್ರಶ್ನೆ ಏಳು, ಸ್ವಾತಂತ್ರ್ಯ ದಿನವನ್ನು ಆಚರಿಸದೇ ಇರುವ ದೇಶ ಯಾವುದು? ನಿಮ್ಮ ಆಯ್ಕೆ option A Bangla, option B Nepal, option C Kenya, option D Italy.
ಸರಿಯಾದ ಉತ್ತರ ಆಪ್ಷನ್ ಬಿ ನೇಪಾಳ. ಪ್ರಶ್ನೆ ಎಂಟು, ಟೀಯನ್ನು ಹೆಚ್ಚಾಗಿ ಬೆಳೆಯುವ ರಾಜ್ಯ ಯಾವುದು? ನಿಮ್ಮ ಆಯ್ಕೆ option A Kerala, option B Tamil Nadu, option C Assam, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂ ಟೀಯನ್ನು ಹೆಚ್ಚಾಗಿ ಬೆಳೆಯುವ ರಾಜ್ಯವಾಗಿದೆ. ಪ್ರಶ್ನೆ ಒಂಬತ್ತು, ಕರ್ನಾಟಕದ ರಾಜ್ಯ ಲಾಂಛನ ಯಾವುದು? ನಿಮ್ಮ ಆಯ್ಕೆ ಆಪ್ಷನ್ ಎ ಅಶೋಕ ಚಕ್ರ, ಆಪ್ಷನ್ ಬಿ ಕತ್ತಿ, ಆಪ್ಷನ್ ಸಿ ಬಾವುಟ, ಆಪ್ಷನ್ ಡಿ ಗಂಡಬೇರುಂಡ. ಸರಿಯಾದ ಉತ್ತರ ಆಪ್ಷನ್ ಡಿ ಗಂಡಬೇರುಂಡವು ಕರ್ನಾಟಕ ರಾಜ್ಯದ ರಾಜ್ಯ ಲಾಂಛನವಾಗಿದೆ. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ಪ್ರಪಂಚದ ಛಾವಣಿ ಎಂದು ಕರೆಯಲ್ಪಡುವ ಸ್ಥಳ ಯಾವುದು? ನಿಮ್ಮ ಆಯ್ಕೆ option A Himalaya, option B Bhutan, option C Tibet, option D Malaysia. ಸರಿಯಾದ ಉತ್ತರ ಆಪ್ಷನ್ ಸಿ ಟಿಬೆಟ್ ಅನ್ನು ಪ್ರಪಂಚದ ಛಾವಣಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.